ಯಾರು ಈ ಇಡೀ ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡುವಂಥದ್ದು, ಹುಬ್ಬಳ್ಳಿ ಇರ್ಬೋದು, ಅದು ಹಾವೇರಿ ಇರ್ಬೋದು, ಅದು ಬೆಂಗಳೂರು ಇರ್ಬೋದು, ಅದು ಮೈಸೂರು ಇರ್ಬೋದು, ಒಂದೇ ರೀತಿ ಒಂದಷ್ಟು ಕಾಂಗ್ರೆಸ್ಸಿನ ಜೊತೆ ವಿಧಾನಸಭಾ ಚುನಾವಣೆಯ ಒಳಗಡೆ ಅಲಯನ್ಸ್ ಮಾಡಿಕೊಂಡಂಥ ರಾಜಕೀಯ ಪಾರ್ಟಿಗಳು, ನಾನು ನೇರವಾಗಿ ಹೇಳ್ತೀನಿ, ಎಸ್ ಡಿ ಪಿ I ಅಂತ ಸಂಘಟನೆಗಳು ಪೊಲೀಸ್ ವ್ಯವಸ್ಥೆ ಮೇಲೆ ದಾಳಿ ಮಾಡ್ತಾರೆ ಅಂತ ಒಬ್ಬ ಕೈಲಾಗದ ಗೃಹ ಮಂತ್ರಿ ಈ ರಾಜ್ಯದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡೋ ಅಂತ ಸಾವಿರಾರು ಸಂಖ್ಯೆಯ ಜನ ಒಂದು ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲಿ ಸೇರ್ತಾರೆ ಅಂತಂತಂದ್ರೆ ಇದ್ರ ಹಿಂದ್ಗಡೆ ಇರ್ತಕ್ಕಂಥ ಏನು ಕಾರಣ? ಹಿಂದೆ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಲೂ ಕೂಡ ಹೀಗೆ ಮಾಡಿದರು. ಯಾರೋ ಒಬ್ಬರು ಪೋಸ್ಟ್ ಮಾಡಿದರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಂತೇಳಿ ಗಲಭೆಗಳನ್ನು ಹಬ್ಸಿದ್ರು, ಪೊಲೀಸ್ ಫೈರಿಂಗ್ ಆಯಿತು, ನಾಲ್ಕು ಜನ ಸತ್ರು. ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ಬಿಟ್ಟಿದೆ. ನೆಪ ಮಾತ್ರಕ್ಕೆ ಸರ್ಕಾರ ಇದೆ. ನೇರವಾಗಿ ಈ ಥರ ಜಿಹಾದಿ ಎಲಿಮೆಂಟ್ಸ್ಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ವೋಟ್ ಕೊಟ್ಟಿದ್ದೀವಿ ಅನ್ನೋ ಒಂದು ಕಾರಣಕ್ಕೆ ನೇರವಾಗಿ ಕಾಂಗ್ರೆಸ್ಸನ್ನ ಮಣಿಸುವಂಥ ಕೆಲಸವನ್ನ ಮಾಡ್ತಾ ಇದೆ. ಅದ್ರ ಜೊತೆಗೆ ಒಂದೇ ಡಿಸೈನ್ ಒಳಗಡೆ ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡುವಂಥದ್ದು. ಪೊಲೀಸ್ ಠಾಣೆ ಮುಂದೆ ಸರ್ದನ್ಕೆ ಜುದಾ ಅಂತೇಳಿ ಘೋಷಣೆ ಕೂಗ್ತಾರೆ. ಏನು ಕತ್ತನ್ನ ಕತ್ತರಿಸುವಂಥದ್ದು ಇವರು, ಸರ್ತನ್ಕೆ ಜುಡಾ. ಒಬ್ಬ ನಿಗಮಿ ಗೃಹ ಮಂತ್ರಿ ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು, ಒಬ್ಬ ಒಬ್ಬ ತಾಕತ್ತಿಲ್ದಿರುವಂಥ ಗೃಹ ಮಂತ್ರಿ ಈ ರಾಜ್ಯದಲ್ಲಿ ಇದ್ದಾರೆ ಇವತ್ತು. ಯಾವುದೋ ಒಂದು ಪೋಸ್ಟು, ಅವ್ರು ಯಾರೋ ಈ ಥರ ತಪ್ಪು ಮಾಡಿದರೆ ಕಾನೂನಿನ ಶಿಕ್ಷೆ ತೆಗೆದುಕೊಳ್ಳಿ, ಮಾಡಲಿ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಆದರೆ ಕಾಂಗ್ರೆಸ್ ಬಂದ ನಂತರ ಪುನಃ ಪುನಃ ಕರ್ನಾಟಕದಲ್ಲಿ ಈ ಥರ ಪ್ರಕರಣ ಯಾಕೆ ಮತ್ತೆ ಮತ್ತೆ ಮರುಕಳಿಸ್ತಿದೆ? ನಾನಲ್ಲಿ ಶಾಸಕರಾದಂಥ ತನ್ವೀರ್ ಸೇಠ್ ಅವ್ನು ಕೇಳ್ತೀನಿ, ನಿಮ್ಮೇಲೂ ಇದೇ ಶಕ್ತಿಗಳು ಮರಣಾಂತಿಕವಾಗಿ ಕೊಲೆ ಮಾಡೋ ಪ್ರಯತ್ನ ಮಾಡಿದ್ರು, ಮರ್ತೋದ್ರ ನೀವು? ನಿಮ್ಮನ್ನು ಕೊಲೆ ಮಾಡೋ ಪ್ರಯತ್ನ ಮಾಡಿದ್ರು, ತಮ್ಮ ಕತ್ತನ್ನ ಸೀಳ್ದಂಥವ್ರು ಯಾರು?
ನೀವ್ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಇಂಥ ಶಕ್ತಿಗಳ ವಿರುದ್ಧ ಮೈಸೂರಿನಲ್ಲಿ? ಏನಿವರು ರಸ್ತೆಗೆ ಬಂದು ಇಳಿದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದ್ಬಿಟ್ರೆ ಮಿಕ್ಕಿದವ್ರೇನು ಬಳೆ ತೊಟ್ಕೊಂಡಿದ್ದೀವಿ ಅಂತನಾ? ನಿಮ್ಮ ಕೈಲಿ ಸಾಮರ್ಥ್ಯ ಶಕ್ತಿ ಇಲ್ದಿದ್ರೆ ಅಧಿಕಾರದಿಂದ ಕೆಳಗಡೆ ಇಳಿರಿ. ನಿಮಗೆ ಓಟ್ ಕೊಟ್ಟವರು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರನ್ನ ಮೆಚ್ಚಿಸೋಕೆ ಕೆಲಸ ಮಾಡ್ತಿದ್ರೆ ನೀವು ಅಧಿಕಾರದಿಂದ ಕೆಳಗಡೆ ಇಳಿರಿ. ನಮ್ಗೆ ಗೊತ್ತಿದೆ ಇಂಥ ಶಕ್ತಿಗಳನ್ನು ಹೇಗೆ ದಮನ ಮಾಡಬೇಕು, ಹೇಗೆ ಕಂಟ್ರೋಲ್ ಮಾಡಬೇಕು ಅಂತೇಳಿ. ಏನು ಮಾಡಕ್ಕೆ ಕೊಟ್ಟಿದ್ದೀರಿ ಕರ್ನಾಟಕನ? ಏನು ಮಾಡಕ್ಕೆ ಕೊಟ್ಟಿದ್ದೀರಿ ಮೈಸೂರನ್ನ? ಇಂಥ ಶಾಂತವಾಗಿರೋ ಮೈಸೂರನ್ನ ರಾತ್ರೋರಾತ್ರಿ ಹತ್ತು ನಿಮಿಷದಲ್ಲಿ ಸಾವಿರಾರು ಜನ ಸೇರ್ತಾರೆ ಅಂದ್ರೆ ಇದು ಪೂರ್ವ ತಯಾರಿ ಅಲ್ವಾ? ನಿಮ್ಮ ಇಂಟೆಲಿಜೆನ್ಸ್ ಫೈಲ್ಯೂರ್ ಅಲ್ವಾ? ನಿಮ್ಮ ಇಂಟೆಲಿಜೆನ್ಸ್ ಫೈಲ್ಯೂರ್ ತಾನೇ ಇದು? ಚುನಾವಣೆ ಫಲಿತಾಂಶಗಳು ಜಯ ಪರ ಇದು ಇದ್ದೇ ಇರ್ತದೆ ಪ್ರಜಾಪ್ರಭುತ್ವದೊಳಗಡೆ. ಯಾವುದೋ ರಾಜ್ಯದಲ್ಲಿ ಬಿ ಜೆ ಪಿ ಗೆಲ್ತು ಅಂತೇಳಿ ನಿಮ್ಮ ಆಕ್ರೋಶವನ್ನು ಬೇರೆ ರೂಪದಲ್ಲಿ ತೋರಿಸೋ ಕೆಲಸ ಮಾಡ್ತೀರಾ ನೀವು. ಇದು ಭಾರತ. ಈ ಥರದೆಲ್ಲ ಬೆದರಿಕೆ, ಭಯೋತ್ಪಾದನೆ ನಮ್ಮ ಪೊಲೀಸರಿಗೂ ನಹ ಪೊಲೀಸರಿಗೆ ಇವತ್ತು ರಕ್ಷಣೆ ಸಿಗದೆ ಇರೋ ಸ್ಥಿತಿ ಒಳಗಡೆ ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ಬಿಟ್ಟಿದೆ.